ಇದು ಹಸಿಮೆಣ್ಸಿನ್ಕಾಯಿ ನೋಡಿ, ಹಸಿಮೆಣ್ಸಿನ್ಕಾಯಿ ಬೇಕಾಗಿತ್ತು ನಮ್ಮ ಯಜಮಾನ್ರಿಗೆ, ತುಂಬ ದಿನದಿಂದ ಆಯಿತು ಆಗಿತ್ತು. ನಾನು ರೆಡಿ ಮಾಡಿಟ್ಟಿರ್ತೀನಿ, ಯಾವಾಗಲೂ ಫ್ರಿಜ್ಜಲ್ಲಿ ಇರುತ್ತೆ. ಮತ್ತು ಏನಾದರೂ ಅಡುಗೆ ಮಾಡಬೇಕಾದ್ರೆ ಎದಕ್ಕಾದ್ರೂ ಕೂಡಲೇ ಬೇಕಂದರೆ ಮೆಣಸಿನ್ಕಾಯಿ ರುಬ್ಬಿರೋದು ಇದನ್ನೇ ಹಾಕ್ತೀನಿ ನಾನು. ಅದಕ್ಕೆ ಇದಕ್ಕೆ ಈರುಳ್ಳಿ ಆಗಲಿ ಮತ್ತು ಶೇಂಗಾ ಆಗಲಿ ಕೊಬ್ಬರಿ ಆಗಲಿ ಏನನ್ನೂ ಯೂಸ್ ಮಾಡಿರೋದಿಲ್ಲ ನಾನು. ಬರೀ ಏನು ಮಾಡ್ತೀನಿ, ಮೆಣಸಿನ್ಕಾಯಿ ಹುರಿದಿರ್ತೇನೆ ಅಷ್ಟೇ, ಹುರಿದ್ಬಿಟ್ಟು ಮಾಡ್ತೀನಿ. ಇದರ ರೆಸಿಪಿ ಕೂಡ ನಿಮಗೆ ಬೇಕಂದರೆ ನಾನು ಹಾಕ್ತೇನೆ. ಇದು ಹಸಿ ಟೊಮೆಟೊ ಕಾಯಿ ಚಟ್ನಿ ಹುರಿದ್ಬಿಟ್ಟು ಮಾಡಿರೋದು, ಹುರಿದಿದ್ದೇನೆ ಟೊಮೆಟೊ. ಇದು ಹೀರೆಕಾಯಿ ಎಣ್ಣೆಗಾಯಿ ರೊಟ್ಟಿ ಇಷ್ಟಿದೆ ನೋಡಿ ಇವತ್ತು ಮಧ್ಯಾಹ್ನ ಊಟಕ್ಕೆ. ಇದರೊಟ್ಟಿಗೆ ಮೊಸರು, ಸ್ವಲ್ಪ ಮುಳು ಸೌತೆಕಾಯಿ ಎಲ್ಲ ಇದೆ. ನಮ್ಮ ಯಜಮಾನ್ರಿಗೆ ಮುಳು ಸೌತೆಕಾಯಿ. ನಾನೀಗ ಮಧ್ಯಾಹ್ನ ಊಟಕ್ಕೆ ಆಯಿತು ಎಲ್ಲಕ್ಕತ್ತು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿ. ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ ಮಧ್ಯಾಹ್ನ ಊಟಕ್ಕೆ. ಬೆಂಡೆಕಾಯಿ ಚಟ್ನಿ ಜೋಳದ ರೊಟ್ಟಿ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ರೊಟ್ಟಿ ಮಾತ್ರ ಮಾಡ್ತಾಯಿದ್ದೀನಿ ಈಗ ನೋಡಿ. ಜೋಳದ ರೊಟ್ಟಿ ಈಗ ಮೊನ್ನೆ ಮಾಡಿದವು, ಮಾಡಿದ್ದಿಲ್ಲ ವಾಪಸ್ಸು. ಈ ಥರ ಲಟ್ಟಿಸ್ಬಿಟ್ಟು ಮಾಡ್ಬೋದು, ಮತ್ತು ಬೇಕಾದರೆ ತಟ್ಟಿ ಮಾಡ್ಬೋದು. ಯಾವುದು ಇಷ್ಟ ಆಗುತ್ತೋ ಆ ಥರ ನಾವು ಮಾಡ್ಬೋದು ಫ್ರೆಂಡ್ಸ. ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ, ಇಲ್ಲಿ ಗ್ಯಾಸ್ ಕಟ್ಟೆ ಮೇಲೆ ಸಿಕ್ಕಾಪಟ್ಟೆ ಸೌಂಡ್ ಬರುತ್ತೆ. ಹೊರಗಡೆಯವರೆಲ್ಲ ಅಲ್ಲಿ ಮನೆ ಕಟ್ಟೋರು ಏನು ಸೌಂಡ್ ಹೊತ್ತು ಕೇಳ್ತಾ ಇರ್ತಾರಲ್ಲ, ಅದಕ್ಕಾಗಿ ಏನು ಮಾಡ್ತೀನಿ ಈಗ ಜಾಸ್ತಿ ಲಟ್ಸೆ ಮಾಡ್ತಾಯಿದ್ದೀನಿ ನೋಡಿ. ನನಗಂತೂ ಸಿಕ್ಕಾಪಟ್ಟೆ ಸೆಕೆ, ತವಾನು ಕಾದಿದೆ ನೋಡಿ. ಆದರೆ ರೊಟ್ಟಿ ತಟ್ಟಿ ಮಾಡಿರೋದೇ ಚೆನ್ನಾಗಿ ಅಲ್ವಾ ಫ್ರೆಂಡ್ಸ? ನನ್ನ ಗಂಡನಿಗೆ ತಟ್ಟಿ ಮಾಡಿರೋಂಥ ರೊಟ್ಟಿನೇ ಬೇಕು. ಇವತ್ತು ಫುಲ್ ಅಂದರೆ ಫುಲ್ ಬಿಸಿಲು ಬಿದ್ದಿದೆ. ನಿನ್ನೆ ನೈಟು ಮಳೆ ಬಂತು ಜೋರು, ಈಗ ನೋಡಿ ಫುಲ್ ಬಿಸಿಲಿದೆ ಹೊರಗಡೆ ಅಂತೂ ಕಾಣ್ತಿರ್ಬೋದು ನಿಮಗೆ. ಇಲ್ಲಿ ರೊಟ್ಟಿ ಕೂಡ ಮಾಡ್ತಾಯಿದ್ದೀನಿ. ಒಂದು ರೊಟ್ಟಿ ಮಾಡಿದೆ, ಸ್ವಲ್ಪ ಇದನ್ನು ಮಾಡಿದೆ ಫ್ರೆಂಡ್ಸ, ಮುಟ್ಗಿ ಮಾಡಿದೆ, ನಮ್ಮದು ಉತ್ತರ ಕರ್ನಾಟಕದ ಮುಟ್ಗಿ. ನಾನಿಲ್ಲಿ ಗ್ರೀನ್ ಕಲರ್ದು ಕಾಯಿ ಮೆಣಸದೆಲ್ಲ ಹಾಕಿ ಈ ಥರ ಮುಟ್ಗಿ ಮಾಡಿದೆ. ತುಂಬ ಚೆನ್ನಾಗಿದೆ, ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ. ಇದನ್ನು ನಮ್ಮ ತಾಯಿಯವರ ತಾಯಿ ಜಾಸ್ತಿ ಮಾಡ್ತಿದ್ರು ಊರಲ್ಲಿ. ನಾವು ರಜೆಗೆ ಹೋದಾಗೆಲ್ಲ ನಾನು ಅದರ ರೆಸಿಪಿ ಹಾಕ್ತೇನೆ ನಿಮಗೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಸಖತ್ತಾಗಿರುತ್ತೆ. ಅದು ಮುಟ್ಗಿ ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಒಂದು ಬೆಳಗ್ಗೆ ಅಂತ ಒಂದು ಮುಟ್ಗಿ ತಿಂದು ಗದ್ದೆ ಕೆಲಸಕ್ಕೆ ಹೋದರೆ ಫುಲ್ಲು ಹೊಟ್ಟೆ ಫುಲ್ ನೋಡಿ, ಏನು ಬೇಕನ್ಸಲ್ಲ, ಅಷ್ಟು ಚೆನ್ನಾಗಿ ನಮಗೆ ಆವಾಗ ಅದನ್ನೇ ಮಾಡಿಕೊಡ್ತಿದ್ರು ಚಿಕ್ಕ ವಯಸ್ಸಲ್ಲಿರುವಾಗ.
ತುಂಬ ಒಳ್ಳೆಯದು ಫ್ರೆಂಡ್ಸ. ನಾನು ಮುಂಚೆ ಊರಿಗೆ ಹೋಗಿ ಬಂದರೆ ಅಷ್ಟೇ ರೊಟ್ಟಿ ಮಾಡ್ತೇನೆ ನಾನು, ಯಾಕಂದ್ರೆ ಬರುವಾಗ ಹಿಟ್ಟು ತಂದಿರ್ತೀನಲ್ಲ. ಇಲ್ಲೇ ತುಂಬ ದಿನ ಇದ್ದರೆ ನಮಗೆ ಸಿಗುದು, ರೊಟ್ಟಿ ಮಾಡಲಿಕ್ಕೆ ಆಗೋದಿಲ್ಲ. ಯಾವಾಗಲಾದರೂ ಒಂದು ಸತಿ ನಾವು ರೊಟ್ಟಿ ಮಾಡ್ತೇನೆ, ಅದಕ್ಕೆ ಜಾಸ್ತಿ ರೊಟ್ಟಿ ಮಾಡೋದಿಲ್ಲ. ಅನ್ನ ಚಪಾತಿ ಇದೇ ಥರ ನಾವು ಜಾಸ್ತಿ ಮಾಡ್ತೀವಿ ಫ್ರೆಂಡ್ಸ. ಮೊನ್ನೆ ಊರಿಗೆ ಹೋಗಿ ಬಂದೆಲ್ಲ ಹಿಟ್ಟು ತೊಗೊಂಬಂದಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ರೊಟ್ಟಿ ಬಂತು ನೋಡಿ. ಇದು ಮಾ ಲಟ್ಟಿಸ್ ಮಾಡಿದ್ದನ್ನು ಚೆನ್ನಾಗಿ ಬರ್ತದೆ ಫ್ರೆಂಡ್ಸ್, ಹಾಗೇನಿಲ್ಲ, ಅದು ತೆಳ್ಳಗಾಗುತ್ತೆ ಕೂಡ. ನಿಮಗೆ ಯಾವಾಗಲಾದರೂ ನಾನು ಊರಿಗೆ ಹೋದಾಗ ಒಂದು ಥರದ ರೊಟ್ಟಿ ತೋರಿಸ್ತೇನೆ ನಿಮಗೆ. ನಾನು ಜಾಸ್ತಿ ಅಲ್ಲಿ ಹೋಗೋದಿಲ್ಲ. ನನ್ನ ಮೂರನೇ ತಂಗಿ ರೊಟ್ಟಿ ಮಾಡ್ತಾರೆ. ಎಷ್ಟು ದೊಡ್ಡದು ಗೊತ್ತಾ ಫ್ರೆಂಡ್ಸ್ ರೊಟ್ಟಿ ಅವರದ್ದು. ನಾವು ನಾಲ್ಕು ರೊಟ್ಟಿ ಮಾಡೋದನ್ನು ಒಂದೇ ರೊಟ್ಟಿ ಮಾಡ್ತಾರೆ ಅವರು. ಆದರೆ ನಮ್ಮದು ಕೊಮಣಿಗೆ ಇರ್ತದಲ್ಲ ರೊಟ್ಟಿ ಮಾಡೋದು, ಅದಕ್ಕಿಂತಲೂ ದೊಡ್ಡದು ಮಾಡಿರ್ತಾರೆ ಅವ್ರು ರೊಟ್ಟಿ, ತುಂಬ ಚೆನ್ನಾಗಿ ಮಾಡಿರ್ತಾರೆ ಫ್ರೆಂಡ್ಸ. ಇದಷ್ಟು ರೊಟ್ಟಿ ಆದಮೇಲೆ ನಿಮಗೆ ನಾನು ಮತ್ತೆ ಸಿಗ್ತೇನೆ ನೋಡಿ. ಇದಷ್ಟು ರೊಟ್ಟಿ ಮಾಡ್ತೇನೆ, ಮಾಡಿದ ಮೇಲೆ ಸಿಗ್ತೇನೆ ನಿಮಗೆ ಮತ್ತೆ ನಾನು. ಓಕೆ, ಹೀರೆಕಾಯಿ ಎಣ್ಣೆಗಾಯಿ ಮತ್ತು ರೊಟ್ಟಿ ಕೂಡ ಮಾಡಿದೆ, ರೊಟ್ಟಿ ತೋರಿಸ್ತೇನೆ ನಿಮಗೆ ನೋಡಿ. ಒಂದು ಎಂಟು ಹತ್ತು ರೊಟ್ಟಿ ಕೂಡ ಮಾಡಿದ್ನಿ ಮಧ್ಯಾಹ್ನ ಊಟಕ್ಕೆ. ಮತ್ತು ಇಲ್ಲಿ ನೋಡಿ ಎಣ್ಣೆಗಾಯಿ, ಹೀರೆಕಾಯಿ ಇದ್ದು ಎಳೆಯು ಎಣ್ಣೆಗಾಯಿ ಕೂಡ ಮಾಡಿದೆ ಹೀರೆಕಾಯಿದು. ಮತ್ತು ಇದರೊಟ್ಟಿಗೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಅಂದರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಕೊಡ್ತೀವಿ ನೋಡಿ ಹಸಿಮೆಣ್ಸಿನ್ಕಾಯಿ ಖಾರ, ಎಲ್ಲರೂ ಚಟ್ನಿ ಅಂತಾರೆ, ನಾವು ಖಾರ ಅಂತ ಕರಿತೀವಿ. ಹಸಿಮೆಣ್ಸಿನ್ಕಾಯಿ ಖಾರ ಮಾಡಿದ್ದೆ. ಮತ್ತು ಹಸಿ ಟೊಮೆಟೊ ಇತ್ತು, ಹಸಿ ಟೊಮೆಟೊ ಹುರಿದ್ಬಿಟ್ಟು ಸ್ವಲ್ಪ ಇದನ್ನು ಕೂಡ ಚಟ ಕೊಟ್ಟಿದೆ. ಈಗ ಇದೊಂದಿಷ್ಟು ಇದು ರೆಡಿ ಆಯಿತು ಪದಾರ್ಥ. ಅನ್ನ ಸಾಂಬಾರು ಬೇಕಾದ್ರೆ ರಾತ್ರಿಗೆ ಮಾಡಿದ್ರೆ ಆಯ್ತು ಅಂಥೇಳಿ ರೊಟ್ಟಿ ಇಷ್ಟು ಮಾಡಿದ್ದೀನಿ. ಈಗ ಸ್ವಲ್ಪ ಪಾತ್ರೆ ಕೂಡ ತೊಳೆದೆ, ಹಾಗೆ ಪದಾರ್ಥ ಕುದೀತಾ ಇದೆ ಅಂಥೇಳಿ. ಮತ್ತು ಇನ್ನು ಇದಷ್ಟು ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊಂಡು ಟೈಮ್ ಆಗ್ತಾ ಬಂದಿದೆ, ಊಟಕ್ಕೆ ಕೊಡಬೇಕು ನಿಮಗೆ. ಮತ್ತೆ ಸಿಗ್ತೇನೆ. ಹೇಗೆ ಆಗಿದೆ ಅಂಥೇಳಿ, ರೆಸಿಪಿ ಹೇಗೆ ಆಗಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ತುಂಬ ಟೇಸ್ಟಿಯಾಗಿದೆ. ಮತ್ತು ಹಾಗೆ ಏನು ಮಾಡಿದ್ನಪ್ಪ ಅಂದರೆ ಒಂದು ಎರಡು ಮುಟ್ಗೆ ಮಾಡಿದೆ. ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಎಲ್ಲರಿಗೂ ಗೊತ್ತಿದೆ. ಅದು ಮುಟ್ಗೆ ಮಾಡಿದೆ ಅಂದರೆ ಒಂದು ಕಾಯಿ ಮೆಣಸು ಹಾಕಿ ಒಂದು ಚಿಲ್ಲಿ ಪೌಡರ್ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ ಇದು ನೋಡಿ, ಎಷ್ಟು ಟೇಸ್ಟಿಯಾಗಿದೆ.
ಸಖತ್ತಾಗಿ ಬಂದಿದೆ. ಎಳೆ ಅಂದರೆ ತುಂಬ ಎಳೆಯಿದ್ದು ಹೀರೆಕಾಯಿ ಫ್ರೆಂಡ್ಸ. ನನಗೆ ಕಟ್ ಮಾಡ್ಲಿಕ್ಕೆ ಸಹ ಕಷ್ಟ ಆಗ್ತೈತೆ, ಅಷ್ಟು ಚಿಕ್ಕ ಚಿಕ್ಕದಿದ್ದು ತುಂಬ ಚೆನ್ನಾಗಿರುತ್ತೆ ಅಂಥೇಳಿ ನಾನು ಅದರದ್ದು ಕೂಡ ಮಾಡಿದ್ದೀನಿ. ಈಗ ನೋಡಿ ಇಲ್ಲಿ ರೆಡಿ ಆಗಿದೆ, ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್ ಹೇಗಾಗಿದೆ ಅಂಥೇಳಿ. ಫ್ರೆಂಡ್ಸ್, ರೊಟ್ಟೆ ಮಧ್ಯಾಹ್ನ ಅಡುಗೆ ಮಾಡೋಷ್ಟರಲ್ಲಿ ಸಾಕು ಸಾಕಾಗಿ ಆಯಿತು ನೋಡಿ. ಫುಲ್ ಅಂದರೆ ಸಾಕು ಸಾಕಾಗಿದೆ, ನೀರೆಲ್ಲ ಉಸಿತಾ ಇದೆ. ಇವತ್ತು ಸಿಕ್ಕಾಪಟ್ಟೆ ಬಿಸಿಲು ಕೂಡ ಇದೆ. ನಾನೀಗ ಮಧ್ಯಾಹ್ನ ಕಡೆಗೆ ಕ್ಲಿಯರಾಗಿ ಒಂದು ಸತಿ ತೋರಿಸ್ಬಿಡ್ತೀನಿ ನಿಮಗೆ ಏನೇನು ಮಾಡಿದ್ದೀನಿಪ್ಪ ಅಂಥೇಳಿ. ನಾನೇನು ಜಾಸ್ತಿ ಮಾಡಿಲ್ಲ ಅಡುಗೆ ಇವತ್ತು, ಅನ್ನ ಸಾಂಬಾರು ಏನು ಮಾಡಿಲ್ಲ, ರೊಟ್ಟಿ ಮಾತ್ರ ಮಾಡಿರೋದು. ಹೇಗೆ ತೋರಿಸ್ತಾ ಇದ್ದೀನಿ. ಇದು ಹಸಿಮೆಣ್ಸಿನ್ಕಾಯಿ ನೋಡಿ, ಹಸಿಮೆಣ್ಸಿನ್ಕಾಯಿ ಬೇಕಾಗಿತ್ತು ನಮ್ಮ ಯಜಮಾನ್ರಿಗೆ, ತುಂಬ ದಿನದಿಂದ ಆಯಿತು ಆಗಿತ್ತು. ನಾನು ರೆಡಿ ಮಾಡಿಟ್ಟಿರ್ತೀನಿ ಯಾವಾಗಲೂ, ಫ್ರಿಜ್ಜಲ್ಲಿ ಇರುತ್ತೆ. ಮತ್ತು ಏನಾದರೂ ಅಡುಗೆ ಮಾಡಬೇಕಾದ್ರೆ ಎದಕ್ಕಾದ್ರೂ ಕೂಡಲೇಬೇಕಂದ್ರೆ ಮೆಣಸಿನ್ಕಾಯಿ ರುಬ್ಬಿರೋದು ಇದನ್ನೇ ಹಾಕ್ತೀನಿ ನಾನು. ಅದಕ್ಕೆ ಇದಕ್ಕೆ ಈರುಳ್ಳಿ ಆಗಲಿ ಮತ್ತು ಶೇಂಗಾ ಆಗಲಿ ಕೊಬ್ಬರಿ ಆಗಲಿ ಏನನ್ನೂ ಯೂಸ್ ಮಾಡಿರೋದಿಲ್ಲ ನಾನು. ಬರೀ ಏನು ಮಾಡ್ತೀನಿ, ಮೆಣಸಿನ್ಕಾಯಿ ಹುರಿದಿರ್ತೇನೆ ಅಷ್ಟೇ, ಹುರಿದ್ಬಿಟ್ಟು ಮಾಡ್ತೀನಿ. ಇದರ ರೆಸಿಪಿ ಕೂಡ ನಿಮಗೆ ಬೇಕಂದರೆ ನಾನು ಹಾಕ್ತೇನೆ. ಇದು ಹಸಿ ಟೊಮೆಟೊ ಕಾಯಿ ಚಟ್ನಿ ಹುರಿದ್ಬಿಟ್ಟು ಮಾಡಿರೋದು, ಹುರಿದಿದ್ದೇನೆ ಟೊಮೆಟೊ. ಇದು ಹೀರೆಕಾಯಿ ಎಣ್ಣೆಗಾಯಿ ರೊಟ್ಟಿ ಇಷ್ಟಿದೆ ನೋಡಿ ಇವತ್ತು ಮಧ್ಯಾಹ್ನ ಊಟಕ್ಕೆ. ಇದು ರೊಟ್ಟಿಗೆ ಮೊಸರು, ಸ್ವಲ್ಪ ಮುಳು ಸೌತೆಕಾಯಿ ಎಲ್ಲ ಇದೆ. ನಮ್ಮ ಯಜಮಾನ್ರಿಗೆ ಮುಳು ಸೌತೆಕಾಯಿ ಈರುಳ್ಳಿ ಎಲ್ಲ ಬೇಕು ರೊಟ್ಟಿ ಮಾಡಿದರೆ. ಹಾಗಾಗಿ ಅನ್ನ ಸಾಂಬಾರ ರಾತ್ರಿಗೆ ಮಾಡಿದರೆ ಆಯ್ತು ಅಂತೇಳಿ ಬಿಟ್ಟಿನಿ ಫ್ರೆಂಡ್ಸ. ತುಂಬ ಟೈಮ್ ಆಗಿದೆ ಆಲ್ರೆಡಿ ಈಗ. ಇಷ್ಟನ್ನು ನಾನೀಗ ಮಾಡಿದ್ದೀನಿ. ಇಲ್ಲಿ ಶೇಂಗಾ ಚಟ್ನಿ ಕೂಡ ಇದೆ. ಮೊನ್ನೆ ಊರಿಂದ ಬರಾಗ ನನ್ನ ತಂಗಿ ಮಾಡಿದ್ದು ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು ಶೇಂಗಾ ಚಟ್ನಿ. ಮದುವೆ ಮನೆಯಲ್ಲೆಲ್ಲ ಮಾಡ್ತಾರಲ್ಲ ಆ ಥರ ಇದು ಮದುವೆ ಮನೆ ಇದ್ದಾನೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಕೂಡ ಇದು ಇದೆ ಮೊಸರೊಟ್ಟಿಗೆ ಬೇಕಂದರೆ ಇದು ಕೂಡ ಯೂಸ್ ಮಾಡಲಿಕ್ಕೆ ಟೇಸ್ಟಿಯಾಗಿದೆ, ಸಖತ್ತಾಗಿದೆ ಇದು. ಹಾಗಾಗಿ ಇಷ್ಟಿದೆ ನೋಡಿ ಊಟಕ್ಕೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಕೂಡ ಮಾಡಿ. ಫ್ರೆಂಡ್ಸ, ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡ್ತಿರ್ತೀವಿ, ಯಾಕೋ ಗೊತ್ತಿಲ್ಲ ನಮಗೆ ಸಬ್ಸ್ ವ್ಯೂಸ್ ಬರ್ತಾಯಿಲ್ಲ, ಯಾಕೆ ಅಂಥೇಳಿ ಗೊತ್ತಿಲ್ಲ. ಎಲ್ಲರಿಗೂ ಹೀಗೆ ಆಗ್ತಾಯಿದೆ, ನಮಗೂ ಹೀಗೆ ಆಗ್ತಾಯಿದೆ, ಒಂದು ಗೊತ್ತಾಗ್ತಾಯಿಲ್ಲ. ಇಷ್ಟು ದಿನ ಆದ್ರೂ ಒಂದು ಪೇಮೆಂಟ್ ಕೂಡ ಬಂದಿಲ್ಲ. ಮೋಣ ಆಗಿ ತಿರುಗಿ ಆರು ತಿಂಗಳ ಮೇಲೆ ಆಯಿತು, ಏನೂ ಇಲ್ಲ ನೋಡಿ. ವಿಡಿಯೋ ಮಾಡೋದು ಹಾಕೋದು ಡೈಲಿ ಇದ್ದಿದ್ದೆಲ್ಲ ಕೆಲಸ ಬಿಟ್ಟು ಇದನ್ನೇ ಮಾಡ್ತಾ ನಿಂತರೆ ಆಗ್ತಾಯಿಲ್ಲ ನಮಗೆ. ಯಾಕೆ ಅಂತೇಳಿ ವ್ಯೂಸ್ ಬರ್ತಾಯಿಲ್ಲ, ಯಾಕೆ ಏನು ಅಂತೇಳಿ ಅದು ಸಹ ಚೆನ್ನಾಗಿ ಗೊತ್ತಿಲ್ಲ ನಮಗೆ. ಏನೋ ವಿಡಿಯೋ ಮಾಡಿ ಹಾಕೋದು ಮಾಡ್ತಾಯಿದ್ದೀನಿ ಈಗ ಮಾತ್ರ. ಎಷ್ಟರವರೆಗೆ ಆಗುತ್ತೆ ಅಷ್ಟರವರೆಗೆ ಹಾಕ್ತೇನೆ. ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿದೆ ನನಗೆ. ಅದರಲ್ಲಿ ಎರಡೆರಡು ಚಾನಲ್ ಅಂದರೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ದಿನ ಒಂದು ರೆಸಿಪಿ ಮಾಡಬೇಕು, ಹೊರಗಡೆ ಹೋಗಲಿಕ್ಕೂ ಆಗ್ತಾಯಿಲ್ಲ ನೋಡಿ. ಈ ತ ಇಷ್ಟು ಕಷ್ಟ ಆದರೂ ಮಾಡಬೇಕಾಗಿ ಬಂದಿದೆ, ಮಾಡ್ತಾಯಿದ್ದೀವಿ. ನನಗೇನು ಕಷ್ಟ ಇದೆ ಇಲ್ಲ ಅಂತಲ್ಲ, ನಾವು ಕಷ್ಟ ಪಟ್ಟರೆ ಕಷ್ಟ ಆಗುತ್ತೆ, ಅದು ನಾವು ಕಷ್ಟ ಅಂದ್ಕೊಂಡ್ರೆ ಕಷ್ಟ ಅನ್ನಿಸ್ತದೆ. ಆದರೂ ಒಳಗೊಂದೊಂದು ಸತಿ ಯಾಕೆ ಇಷ್ಟೇನು ವ್ಯೂಸು ಬರ್ತಾಯಿಲ್ಲ, ಏನೂ ಬರ್ತಾಯಿಲ್ಲ, ಬಿಟ್ಬಿಡಬೇಕು ಅನ್ನಿಸ್ತದೆ ಒಮ್ಮೊಮ್ಮೆ. ಇಲ್ಲಿವರೆಗೂ ಬಂದು ಯಾಕೆ ಬಿಡಬೇಕು ಅಂತ ಅದು ಅನ್ನಿಸ್ತದೆ. ಹೇಗೆ ಮಾಡ್ಬೇಕು ಅನ್ನೋದು ನನಗಂತೂ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ. ಸ್ವಲ್ಪ ಪ್ಲೀಸ್ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ನಮಗೆ. ಯಾಕೆ ಈ ಥರ ಅಂಥೇಳಿ ಒಮ್ಮೆ ಅನ್ನಿಸ್ತದೆ ಫ್ರೆಂಡ್ಸ್. ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಕಂಟಿನ್ಯೂ ಅಡುಗೆ ಚಾನಲ್ ಒಂದೇ ಮಾಡಬೇಕಾ ಅಂತ ಅನ್ನಿಸ್ತಾ ಇದೆ. ಇದು ಲಾಗ್ ಚಾನಲ್ದು ಏನೂ ಪ್ರಯೋಜನ ಇಲ್ಲ ಫ್ರೆಂಡ್ಸ್ ನನಗೆ, ಏನೇನೂ ಇಲ್ಲ. ಒಂದು ಒಂದು ವರ್ಷ ಮೇಲೆ ಆಯಿತು ಆ ನಾನು ವಿಡಿಯೋ ಮಾಡ್ಲಿಕ್ಕೆ ಹತ್ತಿ, ಆದರೂ ಇನ್ನೂವರೆಗೂ ಏನೂ ಇಲ್ಲ ನೋಡಿ. ಎಷ್ಟು ದಿನ ಕಾಯಬೇಕಾಗಿ ಬಂತು ನಮ್ಮದು. ಎಷ್ಟು ದಿನ ಪಾಯಿಂಟ್ಸ್ ಬಂದದ್ದು ಕೂಡ ಹೋಗ್ತಿತ್ತು. ಎಲ್ಲೆಲ್ಲೋ ಕಾಲ್ ಮಾಡಿ ಯಾಕೆ ಹೋಗ್ತಾ ಇದೆ ಅಂತೇಳಿ ಅದನ್ನು ಕೇಳಿ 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 ಸಾಕಾಯ್ತು. ಒಂದು ಮೂರರಿಂದ ಎರಡು ತಿಂಗಳ, ಎರಡರಿಂದ ಮೂರು ತಿಂಗಳಂತೂ ಫುಲ್ಲು ನನಗದು ಕನ್ಫ್ಯೂಸ್ ಆಗಿ ಟೆನ್ಷನ್ ಹಿಡಿದ್ಬಿಟ್ಟಿತ್ತು. ಅಂಥದ್ರಲ್ಲಿ ವಿಡಿಯೋ ಮಾಡಿ ಹಾಕಿದ್ದೆ, ಪಾಯಿಂಟ್ಸ್ ಬರ್ತಿತ್ತು. ಬಂದದ್ದನ್ನು ಎರಡು ವಾರ ಪಾಯಿಂಟ್ಸ್ ಬಂದರೆ ಮತ್ತೆ ಎರಡು ವಾರ ಮಿಡ್ಲಲ್ಲಿ ಪಾಯಿಂಟ್ಸು ಬರ್ತಿದ್ದಿಲ್ಲ, ಬಂದದ್ದು ಹೋಗ್ತಿತ್ತು. ಅದು ಸಹ ಕನ್ಫ್ಯೂಸ್ ಆಗ್ತಿತ್ತು. ಈಗೇನಿಲ್ಲ, ಅದು ಪ್ರಾಬ್ಲಮ್ ಇಲ್ಲ, ಅದು ಬರ್ತಾಯಿದೆ. ಆದರೆ ವಿಡಿಯೋಗಳು ಸರಿಯಾಗಿ ಹೋಗ್ತಾಯಿಲ್ಲ. ಎಲ್ಲರದು ಹೀಗೇನ, ನಮ್ಮದು ಅಷ್ಟೇ ಹೀಗೇನ, ನನಗದೇ ಗೊತ್ತಾಗ್ತಾ ಇಲ್ಲ. ಮತ್ತು ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ, ನಾವು ಯಾರ್ದಾದ್ರೂ ವಿಡಿಯೋ ನೋಡಿದರೆ ಅವರಿಗೆ ಕಮೆಂಟ್ ಕೂಡ ಹಾಕಿರ್ತೀವಿ, ಮತ್ತು ಅದರೊಟ್ಟಿಗೆ ಲೈಕ್ ಹಾಕಬೇಕಂತೇನು ಅವಶ್ಯಕತೆ ಇರಲ್ಲ, ನಾವು ಲೈಕ್ ಮಾಡಿಬಿಟ್ಟಿರ್ತೀವಿ. ಅವರು ರಿಪೀಟ್ ನಮಗೆ ಕ್ವಶನ್ ಕೇ ಕ್ವಶನಲ್ಲಿ ನಾವು ಕಮೆಂಟಲ್ಲಿ ಕೇಳ್ತಾರೆ, ಅಲ್ಲ ಮೇಡಮ್ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಲಿಲ್ವ, ಲೈಕ್ ಮಾಡಲಿ ಲೈಕ್ ಯಾಕೆ ಮಾಡಿಲ್ಲ ಅಂತ ಕೇಳ್ತಾರೆ ನಮಗೆ. ಅಲ್ಲ ನೋಡಿ ಮೆಸೇಜ್ ಹಾಕಿರ್ತೀವಿ, ಲೈಕ್ ಮಾಡಬೇಕು, ಅದು ಅವ್ರ ಇಷ್ಟ ಅಲ್ವಾ. ಈಗ ನನಗೆ ಎಷ್ಟು ಒಂದೊಂದು ಸತಿ ನೂರು ವ್ಯೂಸ್ ಬಂದರೂ ಒಂದು ಲೈಕ್ ಬಂದಿರೋದಿಲ್ಲ. ಯಾಕೆ ನಾನು ಮಾತ್ರ ನಿಮ್ಮ ವಿಡಿಯೋಗಳಿಗೆ ಲೈಕ್ ಮಾಡಬೇಕು, ನನ್ನ ವಿಡಿಯೋಗಳಿಗೆ ನೀವು ಲೈಕ್ ಮಾಡೋದಿಲ್ವಾ? ನಾನು ಯಾಕೆ ನಿಮ್ಮ ವಿಡಿಯೋಗಳಿಗೆ ಹಾಗಾದರೆ ಲೈಕ್ ಮಾಡಬೇಕು? ನಾನು ಆ ಥರ ನಾನು ಮಾಡಿಲ್ಲ ಎಷ್ಟರವರೆಗೂ. ಯಾವ ವಿಡಿಯೋ ನೋಡ್ತೀನೋ ನಾನು ಅಲ್ಲಿ ಮೆಸೇಜಲ್ಲಿ ಲೈಕ್ ಹಾಕದೇ ಇದ್ರೂ ಲೈಕ್ ಮಾಡಿಬಿಟ್ಟಿರ್ತೀನಿ ನಾನು. ಯಾವುದೇ ವಿಡಿಯೋಗಳು ಮೆಸೇಜ್ ಹಾಕಲಿಕ್ಕೂ ಸಹ ಲೈಕ್ ಮಾಡಿಬಿಟ್ಟಿರ್ತೀನಿ ನಾನು. ಒಂದೊಂದು ಸತಿ ವಿಡಿಯೋ ನೋಡ್ತಾ ಇರ್ತೀನಿ ಕೆಲಸ ಮಾಡ್ಕೊತ, ಆವಾಗ ನನಗೆ ಮೆಸೇಜ್ ಹಾಕ್ಲಿಕ್ಕೆ ಟೈಮ್ ಇರೋದಿಲ್ಲ, ಆದರೂ ಲೈಕ್ ಮಾಡಿ ಬಿಟ್ಬಿಟ್ಟಿರ್ತೀನಿ ನಾನು. ಮೊನ್ನೆ ಒಬ್ಬರು ಅವ್ರದ್ದು ಹೆಸರು ಕೂಡ ಗೊತ್ತಿದೆ, ಹೇಳೋದು ಬೇಡ, ಅವ್ರಿಗೆ ಮೆಸೇಜ್ ಹಾಕಿದ್ದೆ ನಾನು. ಕೂತು ವಿಡಿಯೋ ನೋಡ್ತಾಯಿದ್ದೆ, ಖುಷಿ ಆಯಿತು, ಮೆಸೇಜ್ ಹಾಕಿದೆ. ಡೈಲಿ ನಮ್ಮದು ನೋಡ್ತಾರೆ ಅವರು, ಅವ್ರದ್ದು ನಾನು ನೋಡ್ತೇನೆ. ಆದರೆ ಅವ್ರು ಕೇಳಿದರು ನನಗೆ, ಯಾಕೆ ಮ ಯಾಕೆ ನೀವು ನನ್ನದಕ್ಕೆ ಮೆಸೇಜ್ ಹಾಕಿ ಲೈಕ್ ಮಾಡಲಿಲ್ಲ ನೀವು, ಕ್ವಶನ್ ಕೇಳಿದರು. ನನಗೆ ಒಂಥರ ವಿಚಿತ್ರ ಅನಿಸಿತ್ತು. ಅದು ಅವ್ರವ್ರ ಇಷ್ಟ ಅಲ್ವಾ. ನನಗೆ ಈಗ ಅಡುಗೆ ಚಾನಲ್ಗೆ ನೋಡಿ ಎಷ್ಟು ಈಗ ಬೆಳಗ್ಗೆಯಿಂದ ನನಗೆ ನೂರು ನೂರ ಇಪ್ಪತ್ತು ವ್ಯೂಸ್ ಬಂದಿದ್ದಾವೆ, ಆದರೂ ಕೂಡ ಒಂದೇ ಒಂದು ಲೈಕ್ ಇದೆ ಅದಕ್ಕೆ. ನಾನೀಗ ರಿಪೀಟ್ ಅವ್ರ ಕ್ವಶನ್ ಅವ್ರು ಅಲ್ಲಿ ಮೆಸೇಜ್ ಮಾಡಿದವ್ರನ್ನ ಕೇಳಲಿಕ್ಕಾಗತ್ತಾ? ಆಗೋದಿಲ್ಲಲ್ವಾ.
ಮತ್ತು ನಾವು ಎಷ್ಟೋ ಜನರು ಲೈವಿಗೆ ಹೋಗಿ ಅಲ್ಲಿ ಲೈವಲ್ಲಿರುವಾಗ ಲೈಕ್ ಮಾಡಿ ಅಂತ ಹೇಳ್ತಾರೆ, ನಾವು ಅವಾಗ ಲೈಕ್ ಮಾಡಿರ್ತೀವಿ. ಅದನ್ನಾದರೂ ಮನಸ್ಸಲ್ಲಿಟ್ಟುಕೊಂಡು ನಮ್ಮ ವಿಡಿಯೋಗಳಿಗೆ ಲೈಕ್ ಮಾಡ್ಬೋದಿತ್ತಲ್ವ? ನಾನು ಕೇಳಲ್ಲ, ಅವರು ಅವ್ರಿಗಿಷ್ಟ ಇಲ್ಲನೋ ಅಂತೇಳಿ ನಾನು ಸುಮ್ಮನೆ ಇದ್ಬಿಡ್ತೇನೆ. ಆದ್ರೆ ಆ ಥರ ಕೇಳೋದು ತಪ್ಪಲ್ವ? ಅವ್ರವ್ರ ಇಷ್ಟ ಅದು, ಕೇಳೋದು ಬಿಡೋದು ಅವ್ರವ್ರ ಇಷ್ಟ. ಅದು ಆ ಥರ ಮಾಡಬಾರ್ದಲ್ಲ ಫ್ರೆಂಡ್ಸ್. ಈಗ ನೋಡಿ ನನ್ನ ವ್ಯೂಸ್ ಬರ್ತಾಯಿಲ್ಲ. ಇವತ್ತು ನನ್ನ ಮಗಳು ಮನೆಯಲ್ಲಿದ್ದಾಳೆ, ಬೈತಾಳೆ ಅವಳು. ಸುಮ್ಮನೆ ಇದು ಇಷ್ಟು ಕಷ್ಟಪಟ್ಟು ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ವಿಡಿಯೋ ಮಾಡೋದು, ರಾತ್ರಿ ಆದರೆ ಎಡಿಟ್ ಮಾಡೋದು, ಎಲ್ಲ ಈ ಥರ ಆಗ್ತಾಯಿದೆ ಫ್ರೆಂಡ್ಸ್. ಯಾಕೆ ಅಂಥೇಳಿ ಗೊತ್ತಾಗ್ತಾಯಿಲ್ಲ, ಅದೇ ಬೇಜಾರು. ನಾನಿನ್ನೇನು ಮಾಡ್ತೀನಿ ಗೊತ್ತಾ ಫ್ರೆಂಡ್ಸ್, ನನಗೆ ಯಾರು ಮೆಸೇಜ್ ಹಾಕಿರ್ತೀರಲ್ಲ ಅವ್ರದ್ದಷ್ಟೇ ಮೆಸೇಜಲ್ಲಿ ಹೋಗಿ ನೋಡಿ ನಿಮಗೂ ಕೂಡ ಮೆಸೇಜ್ ಹಾಕ್ತೀನಿ. ಇಷ್ಟು ದಿನ ಎಲ್ಲರಿಗೂ ನಾನು ಮೆಸೇಜ್ ಹಾಕ್ತಿದ್ದೆ, ಯಾರ್ದು ನನ್ನ ನಂದಕ್ಕೆ ಮೆಸೇಜ್ ಬರೋದಿಲ್ಲ ಬರೋದಿಲ್ಲ ಯಾರ್ಯಾರು ಮಾಡಿರೋದಿಲ್ಲ ಅವ್ರಿಗೆ ನಾನು ಸಹ ಮೆಸೇಜ್ ಹಾಕಲ್ಲ, ವಿಡಿಯೋನ ನೋಡಲ್ಲ. ನಾನು ಎಷ್ಟು ಟೈಮ್ ಇದನ್ನು ಮಾಡ್ಕೊಂಡು ಕೆಲಸ ಮಾಡ್ತಾಯಿದ್ರು ನಿಮ್ಮ ವಿಡಿಯೋಗಳು ನೋಡಿ ಮೆಸೇಜ್ ಹಾಕಿ ಇದನ್ನು ಮಾಡ್ತಿದ್ದೆ. ಈಗ ನಾನು ಎಷ್ಟೋ ಜನರದ್ದು ಗೊತ್ತಿದೆ ನನಗೆ, ಯಾರು ಮೆಸೇಜ್ ಮಾಡಲ್ಲ ಯಾರು ಮಾಡ್ತೀರಿ ಅನ್ನೋದು. ಬೇಡ ನನಗೆ ಆ ಥರ ನೀವು ಮಾಡೋದು ಬೇಡ, ಬಿಡೋದು ಬೇಡ ಫ್ರೆಂಡ್ಸ. ಈಗ ನಾನು ಕೆಲಸನ ಮಾಡ್ತೇನೆ ಫ್ರೆಂಡ್ಸ, ಕೆಲಸ ಇದೆ ತುಂಬ. ಪಾತ್ರೆ ತೊಳಿತೀನಿ ನೋಡಿ, ಸ್ವಲ್ಪ ತೊಳೆದೆಲ್ಲ ಕೌಚಿ ಹಾಕಿದ್ದೇನೆ. ಅದಕ್ಕಾಗಿ ಈಗ ಬೆಳಗ್ಗೆ ಹಸಿಮೆಣ್ಸಿನ್ಕಾಯ್ದು ರೆಸಿಪಿ ಹಾಕಿರಲಿಲ್ಲ, ಅದನ್ನು ಕೂಡ ರೆಸಿಪಿ ಮಾಡಿದೆ. ಮತ್ತು ಟೊಮೆಟೊ ಚಟ್ನಿದು ಕೂಡ ರೆಸಿಪಿ, ಮತ್ತು ಇದು ಕೂಡ ರೆಸಿಪಿನೇ. ಯಾವುದು ಎಣ್ಣೆಗೆ ನೋಡಿ, ಇಷ್ಟು ನಾಲ್ಕು ಅಡುಗೆ ಮಾಡುವಷ್ಟರಲ್ಲಿ ಒಂದು ದಿನ ಇಡೀ ದಿನ ಟೈಮ್ ಹೋಗುತ್ತೆ ನಮಗೆ. ಈಗ ಚಟ್ನಿದು ಅದು ಇದು ರೊಟ್ಟಿದೇನು ರೆಸಿಪಿ ಇಲ್ಲ, ಆದರೂ ಮಾಡ್ಬೇಕಾದ್ರೆ ಒಂದು ಇಡೀ ದಿನ ಟೈಮ್ ಹೋಯ್ತು ಈಗ. ಹಾಗಾಗಿ ಈಗ ಹೋಗಲಿ ಫ್ರೆಂಡ್ಸ್, ಎಲ್ಲಿವರೆಗೆ ಹೋಗುತ್ತೆ ಹೋಗಲಿ, ಆಯ್ತಲ್ಲ. ನಾನು ಇದಷ್ಟು ಕೆಲಸ ಮಾಡಿದ್ಮೇಲೆ ಮತ್ತೆ ಸಿಗ್ತೇನೆ.